ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu vlogs ಅಂತೇಳಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸ್ವಲ್ಪ ಸೌಂಡ್ ಇರುತ್ತೆ ಫ್ರೆಂಡ್ಸ್ ಗಾಡಿದು, ಇಗ್ನೋರ್ ಮಾಡಿ. Sorry for the late video upload ಮಾಡ್ತಾಯಿದ್ದೀನಿ. ಹ್ಯಾಪಿ ನ್ಯೂ ಇಯರ್ ಎಲ್ಲರಿಗೂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಅಂದ್ಕೊಂಡಿದ್ದೆಲ್ಲ ಈಡೇರಲಿ. ನಾನು ಅಂದ್ಕೊಂಡಿದ್ದು ಕೂಡ ಈ ವರ್ಷ ಈಡೇರ್ತು. ಅಂದರೆ ದೊಡ್ಡದಾಗೇನು ಅಂದ್ಕೊಂಡಿರಲಿಲ್ಲ, ಚಿಕ್ಕದಾಗಿ ಅಂದ್ಕೊಂಡಿದ್ದು ಕೂಡ ಈಡೇರ್ತು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಚಾನಲ್ ಕೂಡ ಮುಂದಿನ ವರ್ಷದಷ್ಟೊತ್ತಿಗೆ ನಾನು ಒಂದು ಏನು ಹೇಳ್ತಾರೆ, ನಾನು ಸ್ವಲ್ಪ ಯೂಟ್ಯೂಬಲ್ಲಿ ಇನ್ನೂ ವರ್ಕ್ ಮಾಡಿ ಗ್ರೋತ್ ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ಈಡೇರಲಿ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ಅಂತ ಅಂದ್ಕೊಂಡು ಹೇಳ್ತಾ ಇದನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅಮ್ಮಗೆ ಸ್ವಲ್ಪ ಬೆಳಗ್ಗೆನೇ ಸ್ವಲ್ಪ ಏನೋ ಸ್ವಲ್ಪ ಗಂಟ್ಲು ನೋವು ಥರ ಆಗಿಬಿಟ್ಟಿತ್ತು. ಹಾಗಾಗಿ ಅವಳು ಸ್ವಲ್ಪ ಕಿರಿ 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 ಮಾಡ್ತಾಯಿದ್ಲು. ನಾನು ಮತ್ತು ಅಮ್ಮು ಹಿಂದೆನೇ ಕುತ್ಕೊಂಡ್ವಿ. ಆ ಮಂಜಿನ ಮುಂದೆ ಅವನಿಗೆ ಕೂಡ ಕೋಲ್ಡು ಕಾಫ್ ಆಗಿದೆ, ಅಮ್ಮಗೂ ಕೂಡ ಹಾಗೆ ಆಗಿದ್ದರಿಂದ ಅವಳು ಅಳ್ತಾಯಿದ್ಲು. ಸ್ವಲ್ಪ ಗಂಟ್ಲು ತುಂಬ ಪೇನ್, ಥ್ರೋಟ್ ಇನ್ಫೆಕ್ಷನ್ ಥರ ಪೇನ್ ಆಗಿದೆ. ಅದಾದಮೇಲೆ ಸ್ವಲ್ಪ ಸಮಾಧಾನ ಆದಳು. ಮಂಜು ಮಾತ್ರ ತುಂಬ ಮಾತಾಡೋದು ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಒಂದು ನಿಮಿಷ ಕೂಡ ಸೈಲೆಂಟಾಗಿರ್ತಾ ಇಲ್ಲ. ಅದಾದಮೇಲೆ ಕೋಡಿ ಇಲ್ಲಿ ನೋಡಿ, ಇಷ್ಟು ವರ್ತೂರು ಕೋಡಿ ಇಷ್ಟು ಕ್ಲಿಯರ್ ಆಗಿದೆ ಅಂದರೆ ಒಂದು ನ್ಯೂ ಇಯರ್ ದಿನ ಎಷ್ಟು ಖುಷಿಯಾಗೋಯ್ತು. ಎಷ್ಟು ಟ್ರಾಫಿಕ್ ಇರುತ್ತೆ ಅಂದರೆ ಕೆಲವೊಮ್ಮೊಮ್ಮೆ ನಾವು ಹೋಗೋ ಸೈಡಂತೂ ತುಂಬ ಇರುತ್ತೆ, ಬರುವಾಗ ಸ್ವಲ್ಪ ಖಾಲಿ ಇರುತ್ತೆ, ಹೋಗುವಾಗಂತೂ ಫುಲ್ಲು ಇದಾಗಿರುತ್ತೆ. ಅದಾದಮೇಲೆ ಪಾರ್ಕಿಂಗ್ ಇಲ್ಲಿ ಸೈಡಲ್ಲಿ ಸ್ವಲ್ಪ ಪಾರ್ಕಿಂಗ್ ಸಿಗಲಿಲ್ಲ. ಅದಾದಮೇಲೆ ಸ್ವಲ್ಪ ಸೈಡಲ್ಲಿ ನಿಲ್ಲಿಸ್ಬಿಟ್ಟು ಹೋಗ್ತಾಯಿದ್ದೀವಿ. ನನ್ನ ಹಸ್ಬೆಂಡು ಫೋನು ಬಿಟ್ಬಿಟ್ಟು ಬಂದುಬಿಟ್ಟಿದ್ದೀನಿ ಅಂದರು. ಫೋನು ಬೇಡ ಬಾ ಏನಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಫೋನು ತೊಗೊಂಡು ವೇಸ್ಟ್ ಅಲ್ವಾ, ಹಾಗಾಗಿ. ಅದಾದಮೇಲೆ ಇಲ್ಲಿ ನಂಜನಗೂಡು ದೇವಸ್ಥಾನಕ್ಕೆ ಹೋಗೋಕ್ಕಾಗಿರಲಿಲ್ಲ ನಾವು ಅಂದ್ಕೊಂಡಂಗೆ. ಹಾಗಾಗಿ ಇಲ್ಲೇ ಹತ್ರನೇ ಇದೆ ಸಿದ್ದಾಪುರ ಅಂತ ಹೇಳ್ಬಿಟ್ಟು ಅಲ್ಲಿ ಇದೆ, ಮರ್ತೂರಿಂದ ಸ್ವಲ್ಪ ಮುಂದೆ ವೈಟ್ ಫೀಲ್ಡ್ ಹತ್ರ. ಆ ದೇವಸ್ಥಾನಕ್ಕೆ ಹೋಗ್ಬೇಕು ಹೋಗ್ಬೇಕು ತುಂಬ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಹಾಗೇ ಇರಲಿಲ್ಲ. ಈ ವರ್ಷ ನ್ಯೂ ಇಯರ್ಗೆ ಹೋದೆ, ಫುಲ್ ಖುಷಿ ಆಯಿತು. ಇದನ್ನು ಕೂಡ ನೀಲಕಂಠೇಶ್ವರ ದೇವಸ್ಥಾನ ಅಂತ ಹೇಳ್ಬಿಟ್ಟು ಶಿವನ ದೇವಸ್ಥಾನನೇ. ಖುಷಿ ಆಯಿತು ಅಂದ್ಕೊಂಡಿದ್ದು ಈಡೇರ್ತಲ್ಲ ಅಂದ್ಕೊಂಡು. ತುಂಬ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಹೊರಡೋದು ನಿಲ್ಲೋದು ಅಂತ ಅಂದ್ಕೊಂಡ್ವಿ, ನಿಲ್ತೋಗ್ತಿದ್ವಿ, ಬೇರೆ ಕಡೆ ಎಲ್ಲ ಹೋಗ್ಬಿಡ್ತಾಯಿದ್ವಿ. ಇಲ್ಲ ಹೋಗ್ಬಿಟ್ಟು ಬಂದು ಹೋಗೋ ಅನ್ನೋಷ್ಟಕ್ಕೆ ಪ್ಲ್ಯಾನೇ ಚೇಂಜ್ ಆಗಿಬಿಡ್ತಿತ್ತು. ಇಲ್ಲಿಂದ ಮತ್ತೊಂದು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡ್ವಿ, ಅಷ್ಟೊತ್ತಿಗೆ ಅದು ಆಗಲಿಲ್ಲ. ಅಲ್ಲಿ ಮಗು ಆಟ ಆಡ್ತಿತ್ತಲ್ವ ಅಮ್ಮು ಏಜಿಂದೆ, ಹಾಗಾಗಿ ಅವಳು ಮಗು ನೋಡಿಬಿಟ್ಟು ಓಡೋದ್ಲು ಪಾಪ ಪಾಪ ಅಂದ್ಬಿಟ್ಟು. ಇಲ್ಲಿ ಬಂದು ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದೀವಿ.
ನಮ್ಮನೆ ಹತ್ರ ಸ್ವಲ್ಪ ಮಕ್ಳಿಗೆ ಕಮ್ಮಿ ಇರೋದ್ರಿಂದ ಅಮ್ಮಗೆ ಮಕ್ಳು ನೋಡಿದ್ರೆ ತಕ್ಷಣ ಖುಷಿಯಾಗ್ಬಿಟ್ಟು ಓಡೋಗ್ಬಿಡ್ತಾಳೆ ಆಟ ಆಡೋದಕ್ಕೆ. ಯಾರೇ ಮಕ್ಕಳಾದರೂ ಅಷ್ಟೇ ಅಲ್ವಾ. ಅದಾದಮೇಲೆ ಇಲ್ಲಿ ವೆದರ್ ಕೂಡ ತುಂಬ ಎಷ್ಟು ತಣ್ಣಗಿತ್ತು ಗೊತ್ತಾ, ಬಿಸಿಲು ತುಂಬ ಬಿಸಿ ಇದ್ದರೂ ತಣ್ಣಗಿತ್ತು ದೇವಸ್ಥಾನ. ನೋಡಿ ಖುಷಿ ಆಯಿತು. ಅದಾದಮೇಲೆ ಇಲ್ಲೇ ಪಕ್ಕದಲ್ಲಿ ಸ್ವಲ್ಪ ಟಿಫನ್ ಮಾಡ್ಕೊಳ್ಳೋಣ ಅಂತ ಪಕ್ಕದಲ್ಲಿ ಇರೋದು ಹೋಟ್ಲ್ ಆಪೋಸಿಟಲ್ಲಿ ಹೋದ್ವಿ. ಡಿಮಾರ್ಟ್ ಆಪೋಸಿಟ್ ಇದೆ ಇದು ಹೋಟ್ಲು. ನನಗೆ ಜ್ಞಾಪನ ಬರ್ತಾಯಿಲ್ಲ. ಊಟ ತಿಂಡಿ ತಿನ್ನೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ಅಮ್ಮ ಕೂಡ ಬರ್ತಿದ್ದೀನಿ ಅಂದರು. ಸರಿ, ಅವ್ರಿಗೂ ಆರ್ಡ್ರು ಮಾಡಿಬಿಟ್ಟು ನೋಡಿ ಅಲ್ಲೇ ವಡೆ ಸಾಂಬಾರು ತೊಗೊಂಡ್ವಿ. ನಾವು ಒಂದು ಫುಲ್ ಈ ಥರ ತೊಗೊಂಡ್ವಿ ಸಟ್ಟು ಕೊಂಬು ಆಫರ್. ಅಲ್ಲಿಂದ ಹೋಟ್ಲಲ್ಲಿ ತಿಂಡಿ ಎಲ್ಲ ತಿಂದ್ಕೊಂಡು ಅಷ್ಟೊತ್ತಿಗೆ ಅಮ್ಮ ಕೂಡ ಬಂದರು. ಅಮ್ಮ ಕೂಡ ಟಿಫನ್ ಮಾಡಿಸ್ಕೊಂಡು ಸರಿ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು, ಇಲ್ಲೇ ಟೈಮ್ ಆಗಿತ್ತ ಇಂದ ಅಲ್ಲಿ ಇರಲ್ಲ ಅಂದ್ಬಿಟ್ಟು ಮನೆಗೆ ಹೊರಟ್ವಿ. Happy new year once again. Thank you for.